ಆದಿನಲ್ಲಿ ಸರ್ವ ದೇವಾಲಯಗಳಲ್ಲಿ ಚಿಂಚಲಿ ಗ್ರಾಮದ ಎಲ್ಲ ಗ್ರಾಮ ದೇವತೆಗಳಿಗೂ ಗಣ್ಯ ಮಾನ್ಯರಲ್ಲಿ ನಮಸ್ಕಾರ ಸಲ್ಲಿಸಿ ಹೇಳುವುದೇನೆಂದರೆ, ಈ ದಾಸೋಹ ಮಾಡುವುದರಿಂದ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಯಾವಾಗಲೂ ದಾಸೋಹ, ಅನ್ನ ದಾಸೋಹ, ಶಾಸ್ತ್ರ ದಾಸೋಹ ಇದನ್ನು ಮಾಡೋದರಿಂದ ಅನ್ನ ದಾಸೋಹದಿಂದ ಸಂಪತ್ತು ಹೆಚ್ಚಾಗ್ತತಿ, ಧ್ಯಾನ ಮಾಡೋದ್ರಿಂದ ಜ್ಞಾನ ಹೆಚ್ಚಾಗ್ತತಿ, ಆತ್ಮಜ್ಞಾನ ಮಾಡೋದಕ್ಕೆ ಇದಕ್ಕೊಂದು ಲೈನ್ ಅನ್ನಬೇಕಾಗ್ತತಿ. ಇದನ್ನು ನಾವು ಯಾವತ್ತೂ 1970ನೇ ಇಸ್ವಿ ಹಿಡ್ಕೊಂಡು ಇದನ್ನು ಮಾಡ್ಕೊತ ಬರೋಕ್ಕಾಗಲಿ ನಮಗೆಲ್ಲನೂ ದೇವರು ಚಲೋ ಮಾಡ್ಯಾನು, ನಮ್ಮ ಮನಸ್ಸಿಗೆ ಶಾಂತಿ ಕೊಟ್ಟಾನು. ಇದರೊಳಗೆ ಭಕ್ತರು ಸಹಿತ ಎಲ್ಲರೂ ದಾನ ಧರ್ಮ ನೀತಿ ಮಾಡಾಕತ್ತಿ ಅವರು ನಮ್ಮ ಭಕ್ತರೆಲ್ಲ ಸುಧಾರಣೆ ಆಗ್ಯಾರ ಅಂತ ನಮ್ಗೆ ಅನಿಸೈತಿ. ಆ ಪ್ರಕಾರ ವ್ಯಸನ ಜೀವನ ಮುಕ್ತ ಆಗ್ಕೊಂಡು ಬರ್ತೈತಿ. ನಾವು ನೀವು ಏನು ಮಾಡ್ಬೇಕಂದ್ರೆ ದಾನ ಧ್ಯಾನ ಮುಕ್ತಿ ಮಾಡಿ ಸುಳ್ಳ ತುರುಗಿ ಎರಡನ್ನು ತ್ಯಾಗ ಮಾಡಿ ನಾವು ಮಾನವ ಜನ್ಮ ಉದ್ಧಾರ ಮಾಡ್ಕೋಬೇಕಾಗೈತಿ. ಈ ಮಾನವ ಜನ್ಮ ಉದ್ಧಾರ ಆಗ್ಬೇಕಾದ್ರೆ ಆತ್ಮಜ್ಞಾನ ಆಗಬೇಕು. ಅದಕ್ಕಾಗಿ ಸುಳ್ಳು ಹೇಳುವಂಥ ಚೀಟಿ ಚಪಾತಿ ಮಾಟ ಮತಗಳನ್ನ ಎಲ್ಲ ಬಿಡಬೇಕು. ನಾವು ಏನನ್ನು ಮಾಡ್ಬೇಕಂದ್ರೆ ಯಾವತ್ತೂ ಸತ್ಯ ನಡಿಬೇಕು. ಸತ್ಯದಿಂದ ನ್ಯಾಯ ಮಾಡೋದ್ರಿಂದ ನಮ್ಗೆ ಸ್ವರ್ಗ ಸಿಗ್ತತಿ. ನಾವು ಅನ್ಯಾಯ ಮಾಡಿ ನ್ಯಾಯ ಮಾಡಬಾರ್ದು, ಇನ್ನೊಬ್ಬ ಸೀಮೆ ಒತ್ತಬಾರ್ದು. ನಮ್ಮ ಊರಾಗ ನ್ಯಾಯ ನಮ್ಮ ಊರಾಗ ಮುಗಿಸ್ಕೊಂಡು ನಮ್ಮ ನ್ಯಾಯ ನಮ್ಮಲ್ಲೇ ಮುಗಿಸ್ಕೊಂಡು ನಾವು ಶಾಂತ ಆಗಿರ್ಬೇಕು. ಎಲ್ಲಿ ಹಿಂಸಾ ಮಾಡಬಾರ್ದು. ಅಹಿಂಸಾ ಪರಮೋ ಧರ್ಮ ಅನ್ನೋದನ್ನು ನೆನಪಿಟ್ಕೊಂಡು ದೈವೇ ಧರ್ಮದ ಮೂಲ ಪ್ರಕಾರ ಮಾಡೋದ್ರಿಂದ ನಮ್ಮ ದೇಶದ ರಾಮರಾಜ್ಯ ಆಕತಿ, ನಮ್ಮ ಜಗತ್ತ ಲಿಂಗಮಯ ಜಗತ್ತಾಕತಿ. ಈ ಮಾಂಸದ ಪಿಂಡ ಮಂತ್ರ ಪಿಂಡ ಮಾಡಿಕೊಂಡು ಮಾನವ ಜನ್ಮ ಉದ್ಧಾರ ಆಗ್ಬೇಕಾಗೈತಿ. ನಾವು ಎಷ್ಟೋ ಜನ್ಮ ಹುಟ್ಟುದು ಸಾವುದು ಮಾಡಿ ಹುಟ್ಟು ಸಾವುಗಳ ಒಳಗಾಗಿ ಈ ಭವಸಾಗರ ದಾಟುವಲ್ಲಿ. ಅದಕ್ಕಾಗಿ ಈಗ ಧರ್ಮದ ಗುರುಗಳು ಭೂಮಿ ಮೇಲೆ ಬಬಲಾದ ಹೇಳಿದ ಪ್ರಕಾರ ಬಂದಾವು. ಅಂಥ ಧರ್ಮದ ಗುರುಗಳು ಮಾತು ಕೇಳ್ಕೊಂಡು ನೀವೆಲ್ಲ ಧರ್ಮವಂತರಾಗಿ ನಾಳೆ ನೀವು ಶಿವನ ಪಾದನ ಹೊಂದಬೇಕಾಗೈತಿ. ಅಂಗ ಲಿಂಗ ಸಂಗ್ರಾಮ ಕಾಶಕನ ಬಬಲಾದಿ ಮಠ ಹೇಳಿದಂಗೆ ಬಂಡಿಗಿಣಿ ಮಠ ಬಂದತಿ. ಅದಕ್ಕೆಲ್ಲ ಮಠಮಾನ್ಯಗಳ ಸ್ವಾಮಿಗಳೆಲ್ಲ ಎದ್ದು ನಿಂತ ನೀವು ಉಚಿತವಾಗಿ ಕೀರ್ತನ ಶಾಸ್ತ್ರ ಪುರಾಣ ಹೇಳಿ ಮಾನವಗೆ ನೀತಿ ಮಾರ್ಗ ಹೇಳಿ ಭಕ್ತಿ ಕಲಿಸಿ ನಿಮ್ಮ ಮಠಮಾನ್ಯಗಳನ್ನು ಉದ್ಧಾರ ಮಾಡ್ಕೋಬೇಕು. ಜಗತ್ತಿನ ಮಣಿಮಾಗಿ ಜನನು ಎಲ್ಲವನ್ನು ಉದ್ಧಾರ ಮಾಡಕತ್ತ ಅವರಿಗೆ ಮತ್ತೊಮ್ಮೆ ಸಾಷ್ಟಾಂಗ ಯಾರಿಗೆ ಹೇಳುವ ಮಾತು ಇಷ್ಟ ಆಯಿತು. ಮಳೆಗಾಲ ಕಡಿಮೆ ಆಗಿ ಬರಗಾಲ ಆದರೂ ಸಹಿತ ಮುಂದಿನ ಸಲ ಏನಾದರೂ ಮಾಡಿ ಶಿವನಲ್ಲೇ ಬೇಡ್ಕೊಂಡು ಮೇಘರಾಜ ಹೇಳ್ಕೊಂಡು ಮುಂದಿನ ಸಲ ಹೆಚ್ಚ ಹೆಚ್ಚ ಮಳೆ ಆಗುವಂಗೆ ಎಲ್ಲರೂ ಪ್ರಾರ್ಥನೆ ಮಾಡಿಕೊಂಡು ನಾವು ಮಳೆ ಆಗುವಂಗೆ, ಬರಗಾಲ ಬೆಳೆದಂಗೆ ನೋಡುವಂಗೆ ನಾವು ಧರ್ಮಂತೆಲ್ಲ ಕೂಡಿ ಮಾಡೋಣ ಅಂತೇಳಿ ಇಷ್ಟ ಅನಿಸ್ತತಿ. ಎಲ್ಲರೂ ಧ್ಯಾನ ಮಾಡಿಸಿ. ಯಾವಲ್ಲಿ ಧ್ಯಾನ ಹೆಚ್ಚಾಗ್ತತಿ, ನೀತಿ ಹೆಚ್ಚಾಗ್ತತಿ, ಅಲ್ಲಿ ಮಳೆಗಾಲ ಕಡಿಮೆ ಆಗುವುದಿಲ್ಲ. ಮಳೆಗಾಲ ಯಾಕೆ ಕಡಿಮೆ ಆಗ್ತತಿ ಅಂದ್ರೆ ನೀತಿ ಬಿಡಾಕತ್ತೀವಿ, ನೀತಿ ತಪ್ಪಾಕತ್ತೀವಿ. ನೀತಿ ಹೇಳುವ ಉಸ್ತಾದ್ಗಳು ಇಲ್ಲ ಆಗ್ಯಾವ. ಎಲ್ಲವೂ ಅನೀತಿ ಹೇಳುವಂಥ ಗುರುಗಳು ಭಾಳ ಮಂದಿ ಆಗ್ಯಾವು. ಅದಕ್ಕಾಗಿ ಅವರು ಆಟ ಹಾದಿ ಹಿಡಿಸಿ ನಮ್ಮ ಮಳೆಗೆ ನಮಗೆ ಬರಗಾಲ ಬೀಳುವಂಗೆ ಆಗೋ ಕಾರಣದ ಇವು ಗಜಿಬಿಜಿ ಜನ ಹೆಚ್ಚಾಗೈತಿ, ಈ ಮಂತ್ರವಾದಿಗಳು ಹೆಚ್ಚಾಗ್ಯಾವು. ಜಗತ್ತಿನಾಗ 7 ಕೋಟಿ ಮಂತ್ರದೊಳಗೆ ದೊಡ್ಡ ಮಂತ್ರ ಓಂ ನಮಃ ಶಿವಾಯ, ಇನ್ನೊಂದು ಮಂತ್ರ ರಾಮಕೃಷ್ಣ ಹರಿ. ಈ ನಾಮಸ್ಮರಣೆಯಿಂದ ಮಳೆಗಾಲ ಹೆಚ್ಚಾಗಿ ಬರಗಾಲ ಕಡಿಮೆ ಆಗ್ತೈತಿ ನಮಗೆ ಅನಿಸ್ತೈತಿ. ಈ ಸಲ ಅದಕ್ಕೆ ನಾವು ಪ್ರಯತ್ನ ಮಾಡಾಕತ್ತೀವಿ. ನೀವು ಎಲ್ಲ ಜೀವಿಗಳೆಲ್ಲ ಪ್ರಯತ್ನ ಮಾಡಿ, ನೀವು ನಿಮ್ಮ ಸುಖಕ್ಕಾಗಿ ನೀವು ಪ್ರಯತ್ನ ಮಾಡಿಸಿ. ಸುಗುಣದ ಸುಖ ಅಷ್ಟೇ ಅಲ್ಲದೆ ನಿರ್ಗುಣ ಸುಖಕ್ಕೂ ಪ್ರಯತ್ನ ಮಾಡ್ತೈತೆ ನನ್ನ ಆಸೆ ಆಯ್ತು. ಇಷ್ಟ ಹೇಳಿ ಅದಕ್ಕಾಗಿ ದುಷ್ಟ ಜನಕ್ಕೆ ಈ ನಮ್ಮ ದೇಶದ ಯುವಕರೆಲ್ಲ ಬೆನ್ನತ್ತಾರ. ಅದಕ್ಕಾಗಿ ಸತ್ಸಂಗ ಎಲ್ಲ ಆಗೈತಿ. ಆ ಸತ್ಸಂಗ ಮಾಡೋ ಸಲುವಾಗನೇ 70,000 ಮಠ ಅದಾವ. 70,000 ಮಠದ ಸ್ವಾಮಿಗಳೆಲ್ಲ ಎದ್ದು ನಿಂತ ಈ ದುಷ್ಟ ಚಟಕ್ಕೆ ಬೀಳಲ್ದಂಗೆ ತಮ್ಮ ತಮ್ಮ ಭಕ್ತರನ್ನ ತಮ್ಮ ಹತೋಟಿ ಒಳಗೆ ಇಟ್ಕೊಳ್ಳೋಕೆ ಸಾಧ್ಯ ಐತಿ. ಇದನ್ನು ಪೊಲೀಸರಿಗೆ ಅಥವಾ ಮಿಲಿಟರಿ ಇದನ್ನು ಸಾಧ್ಯ ಮಾಡೋಕೆ ಬರಂಗಿಲ್ಲ. ಎಲ್ಲ ತಮ್ಮ ತಮ್ಮ ಮಠ ಮಾನ್ಯಗಳು ತಮ್ಮ ತಮ್ಮ ಭಕ್ತನ ಯಾವ ದುಶ್ಚಟದಿಂದ ದೂರ ಇದ್ದ ಅವನು ದೂರ ಇಡೋಕೆ ಪ್ರಯತ್ನ ಮಾಡಿದ್ರೆ ದುಶ್ಚಟ ಕಡಿಮೆ ಆಕಾವು, ನಮ್ಮ ದೇಶ ಅನುಕೂಲ ಆಗ್ತೈತಿ. ಎಲ್ಲರೂ ಶಕ್ತಿವಂತರಾಕಾರು, ಭಕ್ತಿವಂತರಾಕಾರು, ಯುಕ್ತಿವಂತರಾಕಾರು. ಮಹಾತ್ಮ ಗಾಂಧಿ, ನೆಹರು, ಸುಭಾಷ್ ಆಗ್ಲಿಕ್ಕೆ ಸಾಧ್ಯ ಐತೆ ಅಂತ ನನಗನ್ನಿಸ್ತದೆ.